ಅಲ್ಲಿ 10 ರೂಪಾಯಿದು ಕೇಸರಿ ಸಾಲು ಸಿಗ್ತದೆ. ಕಾಲ್ ಕೆಜಿ ಕುಂಕುಮದ್ದು ನಾಮ ಹಾಕುದು, ಪಂಗನಾಮ. ಇದಲ್ಲ ಹಿಂದುತ್ವ. ಹೇಗೆ ಹೇಳ್ತೀರಿ ನೀವು ಹಿಂದೂ ದೇವಸ್ಥಾನ ಅಂತ? ಅದನ್ನು ಫಸ್ಟ್ ಗೆ ಅದನ್ನು ಹಿಂದೂ ದೇವಸ್ಥಾನ ಅಂತ ಹೇಳಿ ಡಿಕ್ಲೇರ್ ಮಾಡಿಸಿ. ಮುಸಲ್ಮಾನ ಪಿಸಿಗಳನ್ನೇ ಕಳಿಸಿದ್ದಾರೆ ಅಲ್ಲಿಗೆ. ಯಾವ ರೀತಿಯ ಪ್ಲಾನ್ ನೋಡಿ ಸ್ವಾಮಿ ಇದು. ಹಿಂದೂ ಮುಸ್ಲಿಂ ದೇವಸ್ಥಾನ ಯಾರ ಹೆಸರಲ್ಲಿ ಇದೆ? ಕೇಸರಿ ಶಾಲ ಹಾಕುವಂತ ಪಾಪಿಗಳೇ ನೋಡಿ ನೀವು. ಸಮೀರ್ MD ಅನ್ನುವಂತ ಒಬ್ಬ ಅಲ್ಪಸಂಖ್ಯಾತ. ಈಗ ಧರ್ಮಸ್ಥಳದಲ್ಲಿ ದೇವಸ್ಥಾನ ನಡೆಸುವವ ಯಾರು? ಅಲ್ಪಸಂಖ್ಯಾತ ಅಲ್ವಾ? ಮರ್ಮಾಂಗವನ್ನು ಚಿತ್ರ ಮಾಡಿ ಗುದ್ದಿ ಮಣ್ಣಾಕಿ ಆರಾರಿಚ್ಚಿ ಕಲ್ಲಲ್ಲಿ ಜಜ್ಜಿ ಸಾಕ್ಷಿನಾಶ ಮಾಡಿದ್ದಾರಲ್ವಾ? ನೋವಾಗುದಿಲ್ವಾ? ಇದೇ ರೀತಿ ನಿಮ್ಮ ತಾಯಿಯನ್ನು ಮಾಡಿ, ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಮಾಡಿ ಏನಾಗ್ಬೋದು ನಿಮ್ಗೆ? ಒಂದು ರೋಮ, ಒಂದು ಕೂದಲು ಕಿತ್ಕೊಳ್ಳಿಕ್ಕೆ ಆಗುದಿಲ್ಲ ನಿಮ್ಗೆ. ಇದು ಅನಾದಿ ಕಾಲದಿಂದ ನಡ್ಕೊಂಡು ಬಂದಂತದ್ದು. ಒಂದು ಕೊಲೆಯಿಂದ 10-15 ಮರ್ಡರ್ಗಳಾಗಿದ್ದಾವೆ. ಯಾಕೆ ಈ ಸರ್ಕಾರಕ್ಕೆ ಕಾಣ್ಲಿಲ್ಲ? ದೊಡ್ಡ ದೊಡ್ಡ ಮಾಧ್ಯಮದವರು ಆ ಸಮೀರ್ MDಯ ಪಾದದ ಧೂಳಾಗ್ಬೇಕು ನೀವೆಲ್ಲ. 65 ಕೋಟಿ ಜನ ಹೋಗಿದ್ದಾರೆ ಕುಂಭಮೇಳಕ್ಕೆ. ಇವರಿಗೆಲ್ಲ ನಾಚಿಕೆ ಆಗ್ತಾ ಇದೆ ಇವತ್ತು ಮಾಧ್ಯಮದಲ್ಲಿ ಕೆಲಸ ಮಾಡ್ಲಿಕ್ಕೆ, ನೀವು ಮಾಡ್ಕೊಂಡ ಡೀಲ್ಗಳಿಂದಾಗಿ. ಜರ್ನಲಿಸಂ ಅಂತ ಹೇಳಿದ್ರೆ ಯಾವುದಕ್ಕೂ ಸಿದ್ಧ ಆಗ್ಬೇಕು ಅವನು. ಯುದ್ಧ ನಡೀತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಫೋಟೋ ಹೊಡೆದು ಕಳಿಸ್ಬೇಕು ಅವನು. ಇದನ್ನೆಲ್ಲ ಅವನು ಮಾಡ್ಸುದಾ? ಸಂತೋಷ್ ರಾವ್ ಮಾಡ್ಸುದಾ? ಇದ್ರ ಕೆಳಗಡೆನೆ ಇದೆ ದಾಖಲೆ, ಡೌನ್ಲೋಡ್ ಮಾಡಿದ್ರೆ ಆಯ್ತು, ಅದರಲ್ಲೇ ಸಿಗ್ತದೆ ನಿಮ್ಗೆ ಬೇಕಾದಷ್ಟು ದಾಖಲೆಗಳು. ಇವತ್ತು ಸಮೀರ ಅನ್ನುವಂತ ಒಬ್ಬ ಯುವಕ ಒಂದು ವಿಡಿಯೋ ಬಿಟ್ರೆ ಇಂದಿನ ಕಾಲದಲ್ಲಾದ್ರೆ ಏನು 12 ಸೌಜನ್ಯಳ ಹತ್ಯೆ ಇಂದಿನ ಕಾಲದ್ದಾದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಕೊಲೆ ಮಾಡ್ತಿದ್ರು. ಇವತ್ತು ಸಮೀರ್ ಮೊನ್ನೆ ಮಾಡಿದ ವಿಡಿಯೋನೇ ಇಲ್ಲ, ಸಮೀರ್ ಇಲ್ಲದಂತೆ ಆಗ್ತಿತ್ತು. ಸಮೀರ್ರ ಮನೆಗೆ 3 ಸ್ಟೇಷನ್ ನಿಂದ 10 ಮಂದಿ ಪೊಲೀಸರು ಬಂದಿದ್ದಾರೆ. ಸುಮೋಟೋ ಕೇಸ್ ಅಂತ ಇವಾಗ ಗೊತ್ತಾಗಿರೋದು ಸ್ವಾಮಿ. ದೇವದೂತರಾಗಿ ಅಲ್ಲಿಗೆ ನಮ್ಮ ಸೌಜನ್ಯ ಪರ ಹೋರಾಟಗಾರರಾದ ಜಯಂತ ಟಿ ಅವರು, ಗಿರೀಶ್ ಮಟ್ಟಣ್ಣನವರು ಹೋಗಿ ಮನೆಯಲ್ಲಿ ಕೂತಿದ್ರಿಂದ ಪೊಲೀಸರು ದಂಗಾಗಿ ಬಿಡ್ತಾರೆ. ಇವ್ರಿಗೆ ಹೇಗೆ ಗೊತ್ತಾಯ್ತಪ್ಪ ನಾವು ಬಂದದ್ದು ಅಂತೇಳಿ. ಮಟ್ಟಣ್ಣನವರು ಕೂಡ ಪೊಲೀಸ್ ಇಲಾಖೆಯಲ್ಲಿ 5 ವರ್ಷ ಒಂದು ಕಾರ್ಯವನ್ನು ಮಾಡಿ ಅಲ್ಲಿಯ ಭ್ರಷ್ಟತೆಯನ್ನು ಕಂಡು ಅಲ್ಲಿಂದ ಕೆಳಗೆ ಇಳಿದು ಬಂದವರು. ಅವರು ಪೊಲೀಸ್ನವರಿಗೆ ಕೇಳ್ತಾರೆ ಏನಿದು ಅಂತ ಹೇಳಿ. ಏನೋ ಪೊಲೀಸ್ನವರಿಗೆ ಗೊತ್ತೇ ಇಲ್ಲ ಇವ್ರಿಗೆ ಯಾಕೆ ಬಂದಿದ್ದಾರೆ ಅಂತ ಹೇಳಿ, ವಿಷಯ ಏನು ಅಂತ ಗೊತ್ತಿಲ್ಲ. ಹೋಗಿ ಇಂತ ಇಂತ ಅಡ್ರೆಸ್ ಅಲ್ಲಿ ಸಮೀರ್ ಅನ್ನೋನು ಇರ್ತಾನೆ, ಎತ್ತಾಕೊಂಡು ಬನ್ನಿ. ಯಾವುದು ಕೇಸು, ಆ ಸಮೀರ್ ಏನ್ ಮಾಡಿದ್ದಾನೆ, ಯಾವ ತೊಂದರೆ ಮಾಡಿದ್ದಾನೆ, ಏನು ಗೊತ್ತಿಲ್ಲ ಆ ಪೊಲೀಸ್ನವರಿಗೆ ಪಾಪ. ಅದು ಪೊಲೀಸ್ನವರು ಕಳಿಸಿದ್ದಾರೆ. ಏನು ಸಮೀರ್ ಮುಸಲ್ಮಾನ ಅಂತ ಹೇಳ್ಕೊಂಡು ಮುಸಲ್ಮಾನ ಪಿಸಿಗಳನ್ನೇ ಕಳಿಸಿದ್ದಾರೆ ಅಲ್ಲಿಗೆ. ಯಾವ ರೀತಿಯ ಪ್ಲಾನ್ ನೋಡಿ ಸ್ವಾಮಿ ಇದು. ಅದರಲ್ಲಿ ಅಲ್ಪಸಂಖ್ಯಾತ ಅನ್ನುವಂತ ಕ್ರಿಶ್ಚಿಯನ್ PSIಗಳನ್ನು ಕಳಿಸಿದ್ದಾರೆ. ಏನ್ ಮಾಡ್ತಾ ಇದ್ದಾರೆ? ಈ ದೇಶದ ಕಾನೂನು ಏನ್ ಮಾಡ್ತಾ ಇದೆ? ಕಾರ್ಯಾಂಗದ ವ್ಯವಸ್ಥೆಗಳು ಏನ್ ಮಾಡ್ತಾ ಇದ್ದಾರೆ? ಸಮಾಜದ ಕಣ್ಣು ತೆರೆಸುವಂತ ಇಂಥ ಒಂದು ಯೂಟ್ಯೂಬರ್ಸ್ ಗಳನ್ನು ಒಂದು ವೇಳೆ ಅವನು ಕೈಗೆ ಸಿಕ್ಕಾಕೊಂಡು ನಮ್ಮ ಅಲ್ಲಿ ಹೋರಾಟಗಾರರು ಇಲ್ಲ ಅಂದ್ರೆ ಕೊಂಡೋಗಿ ಎಲ್ಲಾದ್ರೂ ಸೂಟ್ ಔಟ್ ಮಾಡಿ ಬಿಸಾಡ್ತಿದ್ರೆ ನಕ್ಸಲೆಟ್ ಅಂತ ಹೇಳಿ, ಏನಾಗ್ತಿತ್ತು? ಏನಾಗ್ತಿತ್ತು ಸ್ವಾಮಿ? ನಾವು ಕೇಳ್ಬಾರ್ದಾ? ನಾವು ಮಾತಾಡ್ಬಾರ್ದಾ? ಒಂದು ನ್ಯಾಯ ಕೇಳ್ಬೇಕಾದ್ರೆ ಅದರಲ್ಲಿ ಮುಸಲ್ಮಾನ, ಹಿಂದೂ ಬೇಕಾ?
ಆಯ್ತಪ್ಪ, ಹಿಂದೂ ಹುಡುಗಿ ಸತ್ತದ್ದು ಮುಸಲ್ಮಾನ ಪ್ರಶ್ನೆ ಮಾಡ್ಲೇಬಾರ್ದು ಹಾಗಾದ್ರೆ, ಅಲ್ವಾ? ಮುಸಲ್ಮಾನ ಮನೆ ಹುಡುಗಿಯರು ಸತ್ರೆ ಹಿಂದೂಗಳು ಪ್ರಶ್ನೆ ಮಾಡುವಾಗ ಇಲ್ಲ ಹಾಗಾದ್ರೆ? ಇಲ್ಲಲ್ಲ. ಕಾನೂನು ಮಾಡಿಯಪ್ಪ ಅದನ್ನು, ಅದನ್ನೊಂದು ಕಾನೂನು ಮಾಡಿ. ಇನ್ನು ನೀವು ದೇಶದಲ್ಲಿ ಎಷ್ಟು ಕಾನೂನು ಮಾಡ್ತಿ, ಇದೊಂದು ಕಾನೂನು ಮಾಡಿಸಿ ಹಾಗಾದ್ರೆ. ಹೇಳಿಕೆ ಕೊಟ್ಟಿದ್ದಾರೆ, ಇದು ಸಾಮರಸ್ಯಕ್ಕೆ ಧಕ್ಕೆ ಆಗ್ತದೆ, ಹಿಂದೂ ಮುಸ್ಲಿಂ ಆಗ್ಬೋದು. ಹೇಗೆ ಆಗ್ತದೆ ಹಿಂದೂ ಮುಸ್ಲಿಂ? ಧರ್ಮಸ್ಥಳ ದೇವಸ್ಥಾನ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಇವತ್ತು ಅಣ್ಣಪ್ಪನ ಹೆಸರಲ್ಲಿಲ್ಲ, ಮಂಜುನಾಥ ದೇವರ ಹೆಸರಲ್ಲಿಲ್ಲ, ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆಯವರ ಹೆಸರಿಗೆ ಆಗಿದೆ. ಅದರ ಪಹಣಿ ಪತ್ರಗಳೆಲ್ಲ ಸುಪ್ರೀಂ ಕೋರ್ಟಿನ ದಾಖಲೆಗಳು ನಮ್ಮ ಹತ್ರ ಇದೆ. 1977ರ ಒಳಗಾಗಿಯೇ ಅದನ್ನು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹಿಂದೂಗಳದ್ದು ಅಲ್ಲ, ಜೈನರ ಒಂದು ಸಂಸ್ಥೆ ಅನ್ನುವಂಥದ್ದನ್ನು ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆಯವರೇ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಸುಪ್ರೀಂ ಕೋರ್ಟಿನ ದಾಖಲೆಗಳು ನಮ್ಮ ಹತ್ರ ಇದೆ. ಇಲ್ಲಿ ಕೆಲವರು ಬೀದಿಯಲ್ಲಿ ಪಾಪ ಈ ಕೇಸರಿ ಕಟ್ಕೋತಾರೆ, ಉದ್ದ ನಾಮ ಹಾಕೋತಾರೆ. ಹಿಂದೂಗಳ ದೇವಸ್ಥಾನ ಆಗಿದ್ರೆ ನಾನು ಕಳೆದ 7-8 ತಿಂಗಳುಗಳಿಂದ ಯಾವಾಗ ನಮ್ಮ ಕೈಗೆ ಅದು ಹಿಂದೂ ದೇವಸ್ಥಾನ, ಹಿಂದೂ ದೇವಸ್ಥಾನವನ್ನು ಅನ್ಯ ಮತೀಯರು ಹೀಗೆ ಹೀಗೆ ಮಾಡಿಕೊಂಡು ಅವರ ತೆಕ್ಕೆಗೆ ಹಾಕೊಂಡಿದ್ದಾರೆ ಅಂತ ಹೇಳಿ ದಾಖಲೆಯನ್ನು ಇಟ್ಟು ಉಜಿರೆಯ ರಾಷ್ಟ್ರೀಯ ಜಾಗರಣ ವೇದಿಕೆಯ ಸಾರ್ವಜನಿಕ ಗಣೇಶೋತ್ಸವದ ಸಭೆಯಲ್ಲಿ ಅದನ್ನು ಡಿಕ್ಲೇರ್ ಮಾಡ್ತೇನೆ ನಾನು. ಧರ್ಮಸ್ಥಳ ಅನ್ನುವಂಥದ್ದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ಹಿಂದೂ ದೇವಸ್ಥಾನ, ಕೋಟ್ಯಾಂತರ ಹಿಂದೂ ಭಕ್ತರ ಸ್ಥಾನ ಅದು, ಅದು ಧರ್ಮ ಕ್ಷೇತ್ರ ಅದು, ಅದು ನ್ಯಾಯಪೀಠ ಅದು. ಭಾರತ ದೇಶದ ಒಳಗಿನ 87% ಹಿಂದೂ.